ನಮಸ್ಕಾರ ರೀ ಎಲ್ಲರಿಗೂ, welcome back to my channel friends. So ನಿನ್ನೆ ಮನೆ ಓಪ್ಲಿಂಗ್ ಮಾಡ್ಕೊಂಡ್ ಬಂದೆ ನೋಡ್ರಿ. ಸ್ವಲ್ಪ ಸುಸ್ತಾಗ್ಬಿಡ್ತು, ಹಂಗಾಗಿ ಏನೋ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಹೋಗ್ಲಿಲ್ಲ. ಮೇನಾಗಿ ಮೊಬೈಲ್ ಚಾರ್ಜು ಕೂಡ ಇರಲಿಲ್ಲ. ಅದ್ರದ್ದು ಒಂದು ದೊಡ್ಡ ಕತೆ ಐತಿ, ಅದು ನಿಮ್ಮ ಜೊತೆಗೆ ನಾನು ಸೆಪ್ರೇಟಾಗಿ ಶೇರ್ ಮಾಡ್ಕೋತೀನಿ. ಇನ್ನೊಂದೇನಪ್ಪ ಅಂದ್ರೆ, ಸೊ ನಿನ್ ಬಂದ ತಕ್ಷಣ ನಾವು ಮದ್ದಿಗೆ ಹೋಗಿರ್ಲಿಲ್ಲ ನೋಡ್ರಿ. ಓನರ್ ಅಂಟಿಯರ ಸ್ವಲ್ಪ ಅಷ್ಟಕ್ಕೊಂದು ಅಡಿಗಿತ್ತಲ್ಲ. ಏ ಪಿಲು ಸುಮ ಸಿಂಧು ವಿಡಿಯೋ ಮಾಡತ್ತಾಳ ನೋಡ್ರಿ. <laughs> ಚಾಲು ಆಗಕತ್ತಿತ್ತಿಲ್ಲ ವಿಡಿಯೋ? 1 2 3 ಚಾಲು ಆಗೈತಿ. ಸ್ವಲ್ಪ ಆಕೀಗ ಕಡಿಮೆ ಐತಲ್ರಿ ಕ್ಯಾಮ್ರಾ ಆನ್ ಮಾಡೋದು. ಇದು ಸ್ನೇಹರ ಎಲ್ಲ ರೂಢಿ ಐತಿ, ಈಗ ಸ್ವಲ್ಪ ರೂಢ ಕಮ್ಮಿ. ಹಿಂಗಾಗಿ ಅಡ್ಗೆ ಕೊಟ್ಟಿದ್ರು ಅವರು, ಮಿಕ್ಸ್ ಬಾಜಿ, ಆಮೇಲೆ ಪಾಲಕ್ ಪನ್ನೀರ್ ಬಾಜಿ ಇತ್ರಿ, ಚಪಾತಿ ಕೊಟ್ಟಿದ್ರು, ರಬಡಿ ಕೊಟ್ಟಿದ್ರು, ಸಾರು ಕೊಟ್ಟಿದ್ರು. ಅನ್ನ ಕಮ್ಮಿ ಬಿತ್ತು. ಸೊ ನಾವು ಅನ್ನಕ್ಕೆ ಹಚ್ಚಿದ್ವಿ, ಹಂಗೆ ನಮ್ಗೆ ಹಶು ಒಂದು ಆಗ್ಬಿಟ್ಟಿತ್ತು, ಹಂಗಾಗಿ ಊಟ ಮಾಡ್ಕೊಂಡ್ಬಿಟ್ವಿ. ಅನ್ನ ಉಳಿತು, ಯಜಮಾನ್ರು ಬಿಸಿ ಅನ್ನ ಹಚ್ಚಿದ್ನ್ಯಾ, ಅನ್ನ ನೆನೆತಿ ಯಜಮಾನ್ರು ಊಟ ಮಾಡಿದ್ರು, ಒಂಚೂರು ಉಳಿದಿತ್ತು. ಅದನ್ನ ನಾವು ಬೆಳಗ್ಗೆ ನಾಷ್ಟ ಲೇಟಾಗಿ ಎದ್ದು ಅದನ್ನ ಒಗ್ಗರಣೆಗೆ ಊಟ ಮಾಡಿದ್ವಿ. ಯಜಮಾನ್ರು ನಾಷ್ಟ ಒಲ್ಲೆ ಅಂದರು. ಅಲ್ಲೇ ಹೊರಗೆ ಇವತ್ತು ಪ್ರಸಾದ ಇರುತ್ತೆ ನೋಡ್ರಿ, ಹನುಮ ಜಯಂತಿ. ಹಾಗಾಗಿ ನೀವು ಅದು ಟರ್ಬೂಜ ಹೊಡ್ಕೊಂಡು ಹೋರ್ ಅಂತಂದ್ರು. ಆಮೇಲೆ ಫೋನ್ ಹಚ್ಚಿ ಹೇಳಿದ್ರು ಅವರು, ಅವ್ರಿಗೆ ಗೊತ್ತಿತ್ತು. ಹಂಗೆ ಹೋಗಿದ್ರು. ಅಲ್ಲಿ ಹೋದ್ಮ್ಯಾಗ ಹೇಳಿದ್ರು ನಮ್ಗೆ ನೆನಪೈತೆ ಇಲ್ಲ ಅಂತ. ಆ್ಯಕ್ಚುಲಿ ನಂಗೆ ನೆನಪಿರಲಿಲ್ಲ, ಅವ್ರು ಹೇಳಿದ್ಮ್ಯಾಗ ಗೊತ್ತಾಯಿತು. ಹಾಗಾಗಿ ಈಗ ಮನೆ ಕೆಲಸ ಎಷ್ಟೇ ಲಗುಟು ಹೋಗ್ಬೇಕಂದ್ರೆ ಸ್ವಲ್ಪ ಲೇಟ್ ಆತ್ರಿ. ಈಗ 10 ಅನ್ನೋಷ್ಟೊತ್ತಿಗೆ ಬಿಸಿಲು ಚಾಲು ಆಗ್ಬಿಡ್ತೈತಿ ಹಪರ್ಸ್ದಾಗಕ್ಕೂ. ಹಾಗಾಗಿ ಎಲ್ಲಿಗಾರ ಹೋಗಿ ಬಂದ್ಮ್ಯಾಗ ಮನೆ ಕೆಲಸ ಮಾಡಕ್ಕೆ ಜಗ್ಗಿ ಬ್ಯಾಸರ ಆಗ್ತದ್ರಿ. ಅದಕ್ಕಂತೇಳಿ ಮೊದಲನೇ ಸ್ವಲ್ಪ ನೀವು ಬಟ್ಟೆ ಎಲ್ಲ ಇದ್ದು, ಬಾಂಡೆನೂ ಹಂಗೆ ಇದ್ದು ಎಲ್ಲನೂ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ. ಸೊ ಬರ್ರಿ, ಸಿಂಧುನ್ ಜೊತೆಗೆ ಇನ್ಮೇಲೆ ಲಾಗ್ಗಳು ಬರ್ತಾವ. ಸ್ನೇಹ ಆ ಕಡೆ ಅದಾಳ. ಸ್ನೇಹ ಅಲ್ಲಿ ಸರುಣ್ ಚಾನಲ್ದಾಗ ಸ್ನೇಹ ಬರ್ತಾಳ್ರಿ, ಈ ನಮ್ಮ ಚಾನಲ್ದೊಳಗೆ ಸಿಂಧು ಬರ್ತಾಳ ನೋಡ್ರಿ. ಸ್ವಲ್ಪ ಎಕ್ಸ್ಚೇಂಜ್ ಆಗಿದಾರೆ ಹುಡುಗರು. ಆಕಿ ಅಜ್ಜಿ ಊರು ಎಂಜಾಯ್ ಮಾಡ್ತಾಳ ಸುಟಿ, ಈಕಿ ದೊಡ್ಡಮ್ಮನ ಊರ್ದೊಳಗೆ ಅಷ್ಟೊಂದು ಎಂಜಾಯ್ ಮಾಡ್ತದ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಹಳ್ಳ್ಯಾಗ ಹುಟ್ಟಿ ಬೆಳೆದ ಮಕ್ಕಳು ಎಲ್ಲ ಗಿಡದ ತಳಗ ಮತ್ತು ಓಣ್ಯಾಗ ಎಲ್ಲ ಹುಡುಗರ ಜೊತೆಗೆ ಆಟ ಆಡುವಂಥ ಅವ್ರ ಮಕ್ಕಳು. ಇಲ್ಲಿ ಪಿಲಿನ ಜೊತೆಗೆ ಆಡ್ತದ. ಅಲ್ಲಿಗೆ ಇಲ್ಲಿಗೆ ಸ್ವಲ್ಪ ಫರಕ್ ಅನಿಸ್ತತಿ. ಅಂದ್ರೆ ನೋಡ ಮತ್ತೆ ಹೆಂಗೆ ಹೋಗುತ್ತಾ ರುಟೀನ ಚಾಲೂ ಮಾಡೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ವಿಡಿಯೋ ಎಂಡ್ ಆಗೋವರೆಗೂ ವಿಡಿಯೋದೊಳಗೆ ಇರ್ರಿ. ಸೊ ಪ್ಲೀಸ್ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಇವಾಗ ಬರ್ರಿ, ನಾವ ಹನುಮ ಜಯಂತಿಗೆ ಈಗ ಹೋಗಿ ಟರ್ಬೂಜ್ ಹೊಡ್ಕೊಂಡ್ ಬರೋಣ ಅಂತ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ, ಬರ್ರಿ. ನಮ್ಮ ಗಾಡಿ ಇಲ್ಲೇ ಐತ್ರಿ. ಯಜಮಾನ್ರಿಗೆ ಹೇಳಿದ್ನ ಆ ಕಡೆ ಮೂಲಿಗೆ ಹಚ್ಚ್ರಿ ಎಲ್ಲ ಓನರ್ ಫಂಕ್ಷನ್ ಆಗುತ್ತಾನಂತೇಳಿ. ಅವ್ರಿಗೂ ಟೈಮ್ ಸಿಕ್ಕಿಲ್ರಿ. ಈಗ ಪಾರ್ಕಿಂಗ್ದಾಗ ಹಚ್ತೀನಿ, ಎಲ್ಲ ಆಗೈತಿ ಈಗ ಫಂಕ್ಷನ್.
ಮಮ್ಮಿ, ಗಾಡಿ ಕರ್ಕೊಂಡು ಮಂಟಿಗೋ.
ಬೀಗರು ಬೀಜರು ಸ್ವಲ್ಪ ಮಂದಿ ಅದಾರ್ರಿ, ಉಳ್ದಾರೆಲ್ಲಾರ ಹೊರಟಿದಾರ.
ಮಮ್ಮಿ, ಓಯ್,
ಖಾಲಿ ಆಗೈತ್ರಿ ಅಲ್ಲೆಲ್ಲ.
ಗಾಡಿ ಕರ್ಕೊಂಡು ಮಂಟಿ.
ಅಲ್ಲೆಲ್ಲ ಊಟಕ್ಕೆ ಅರೇಂಜ್ಮೆಂಟ್ ಮಾಡಕ್ಕೆ ಟೇಬಲ್ ಗಿಬಲ್ ಕುರ್ಚಿ ಹಾಕಿದ್ರಲ್ಲ, ಹಂಗಾಗಿ ಜಾಗ ಇದ್ದಿಲ್ಲ. ಈಗೆಲ್ಲ ಖಾಲಿ ಆಗ್ಯಾವ್ರಿ. ಇಲ್ಲಿ ದೇವ್ರಿಗೆ ಹೋಗಿ ಮತ್ತೆ ಹೊಳ್ಳಿ ಬರ್ತೀವಿ ನೋಡ್ರಿ, ಅವಾಗ ಹಚ್ತೀನಿ.
ಮಮ್ಮಿ, ತೋರಿ.
ನೀವು ಓಡಾಡ್ಬೇಡ. ಅಯ್ಯೋ ಅಯ್ಯೋ ನೋಡ್ರಿ ಅವು. ಏ ಭಾರಿ ಐತಪ್ಪ ವಿಘ್ನ ನಿವಾರಕ ಗಣಪತಿ.
ಬರ್ರಿ, ಇವಾಗ ಹೊರಟಿದ್ದೀವಿ.
मम्मी, स्कूटी घेऊन जाऊ म्हण की.
ಮನ್ಯಾಗಿದ್ರು ಜಳ ರೀ, ಹೊರ್ಗಡೆ ಹೋದ್ರು ಜಳ. ಅಂದ್ರೆ ಹೊರಗಡೆ ಕಂಪೇರ್ ಮಾಡಕ್ಕೆ ನೋಡಿದ್ರೆ ಒಂಚೂರು ಮನೆ ಬೆಟರ್, ಹೌದಿಲ್ರಿ? ನಾ ಸ್ಕೂಟಿ ತೊಗೊಂಬರ್ಬೇಕಂತಂದೆ, ಅದ್ರಾಗ ಪೆಟ್ರೋಲ್ ಕಡಿಮೆ ಆಗೈತ್ರಿ ಆ್ಯಕ್ಚುಲಿ. ಸೊ ಯಜಮಾನ್ರು ಹಾಕ್ಸ್ಕೊಂಬಂದಾಗ ನಾವು ಸ್ವಲ್ಪ ಎಲ್ಲಾದರೂ ಸಣ್ಣ ಪುಟ್ಟದಕ್ಕೆ ಹೋಗ್ತೀನಿ, ಇಲ್ಲಿಕಂದು ಹೋಗಲ್ಲ. ಪೆಟ್ರೋಲ್ ಹಾಕ್ಸ್ಕೊಂಬರೋದು ಆ ಕಡೆಗೆ ಐತ್ರಿ ಅದು. ಅಲ್ಲಿ ಚೌಕ್ ಅದ, ಅಲ್ಲೆಲ್ಲ ಪೊಲೀಸರು ಅದು ಇರ್ತಾರ, ಹೆದರಿಕೆ ಬಂದಂಗೆ ಆಗುತ್ತೆ ನನಗೆ ಒಂಥರ ಅಂತ. ಅದಕ್ಕಂತ ಅಡ್ಡಾಡ್ತೀನಿ, ಬಟ್ ಇನ್ನ ತೀರಾ ಟ್ರಾಫಿಕ್ ಇರೋ ಕಡೆ ಹೋಗೋದು ಸ್ವಲ್ಪ ಕಡಿಮೆ ರೀ. ಈಗ ಸ್ವಲ್ಪ ಗರ್ದಿ ಕಡಿಮೆ ಇದ್ದಂಥ ಟೈಮ್ದೊಳಗೆ ಅದೆಲ್ಲ ಮತ್ತು ಹಿಂಗೆ ಸಂಧ್ಯಾಗ ಒಂದ್ಯಾಗ ಅಂತಾರಲ್ಲ, ಆ ಥರ ಎಲ್ಲ ಪರ್ಫೆಕ್ಟಾಗಿ ಹೋಗ್ತೀನಿ, ಹೆದರಿಕೆ ಬರಂಗಿಲ್ಲ. ಸೊ ಜಾಸ್ತಿ ಗರ್ದಿ ಇದ್ದದ ಕಡೆನೇ ಇದು ನೋಡ್ರಿ. ಅದು ಹೋಗ್ತಾ ಹೋಗ್ತಾ ಮತ್ತು ಬರುತ್ತಾ, ಯಾಕಂದ್ರೆ ಯಜಮಾನ್ರು ಏನಂತಾರ, ಗರ್ದಿ ಇದ್ದಲ್ಲಿ ಹೋಗಕ್ಕೆ ಹೋಗ್ಬೇಡ, ಅಲ್ಲಿ ಪೆಟ್ರೋಲ್ ಹಾಕೊಂಬರಕ್ಕೆ ಹೋಗಕ್ಕೆ ಹೋಗ್ಬೇಡ ಅಂತಾರ. ಹೋಲಾರ್ದ ಹೆಂಗೆ ಆಗುತ್ತಂತ ನಾ ಅಂತೀನಿ. ಹಾಗಾಗಿ ಅವರು ಒಮ್ಮೊಮ್ಮೆ ಹೇಳೋದು ಕರೆಕ್ಟಾಗಿ ಹೇಳಿರ್ತಾರೆ ಬಿಡ್ರಿ, ಗರ್ದಿ ಇರ್ತೈತಲ್ಲ ಅದಕ್ಕಂತೇಳಿ. ಬಟ್ ಹೆಂಗದು ಹೆಂಗಾಗುತ್ತಂದ್ರೆ ಮದುವೆ ಆಗುತ್ತನ ಹುಚ್ಚು ಬಿಡಲ್ಲ, ಹುಚ್ಚು ಬಿಡುತ್ತಾನೆ ಮದುವೆ ಆಗಲ್ಲ ಅಂತಾರೆ. ಪರ್ಫೆಕ್ಟ್ ಆಗೋವರೆಗೂ ಗರ್ದ್ಯಾಗ ಹೋಗ್ಬ್ಯಾಡ್ದು ಅಂತಾರೆ. ಮತ್ತು ಅಲ್ಲಿ ಆ ಕಡೆ ಹಂಗೆ ಹೋಗ್ಲಾರ್ದ ಪರ್ಫೆಕ್ಟ್ ಹೆಂಗಾಗದಂತ ನಾವು ಒಟ್ಟು ಹಂಗೆ ಹಿಂಗೆ ಮಾಡಿ ಕಲಿಯೋದಂತೂ ಕಲ್ತೀನಿ ರೀ. ಬಾಯ್ ಅಮ್ಮ, ಈ ಕಡೆ ಬಾ. ಜಾಸ್ತಿ ಟೈಮ್ ತೊಗೊಂಡಿಲ್ಲ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನೇ ಕಲ್ತಂಗೆ ಆಗೈತದು ಒಂದು ರೌಂಡ್ ಅಷ್ಟೇ. ಈ ಕಡೆ ಬಾ ಅಮ್ಮ, ನಿಂದ್ರ ಅದ ರಿಕ್ಷಾವಲ್ಲಿ ನಿಂದ್ರ. ನಾ ಸ್ಕೂಟಿ ಕಲ್ತಿದ್ದೆ ಒಂದು ದೊಡ್ಡ ಹೆಮ್ಮೆ ರೀ ನನಗಂತ್ರೂ. ಭಾಳ ವರ್ಷಗಳು ಕನಸು ಐತೆ ಅಂತಲೇ ಹೇಳ್ತೀನಿ ನಾನು. ಒಂದೇ ರೌಂಡ್ ನೋಡ್ರಿ ಹೈವೇದಾಗ, ಒಂದು ರೌಂಡ್ ಅವರು ತೊಗೊಂಡೋಗ್ಯಾರ, ಒಂದು ರೌಂಡ್ ನಾನು ತೊಗೊಂಬಂದೀನಿ. ಬಟ್ ಯಜಮಾನ್ರು ಹಿಂದಿದ್ರು, ಬರೀ ಹ್ಯಾಂಡಲ್ ಹಿಡ್ಕೊಂಡಿದ್ದೆ ಅಷ್ಟೇ ನಾನು. ಅದ್ರೊಳಗೆ ಸ್ವಲ್ಪ ಅಬ್ಸರ್ವ್ ಮಾಡಿಕೊಂಡು ಕ್ಯಾಚ್ ಮಾಡ್ಕೊಂಡ್ವಿ ನೋಡ್ರಿ ನಾವು. ಹೆಂಗೆ ನಾವು
ಕಳ್ರು ನೀವು.
ಕಳ್ರು ನಾವು ನೋಡ್ರಿ, ಕಳ್ರು ನೀವು. ಅದೊಂದು ಭಾಳ ಫೇಮಸ್ ಆಗಿತ್ತು ರೀ ಅದು ಡೈಲಾಗ್, ಹೌದಿಲ್ಲವ? ಇನ್ನೊಂದು 2 ದಿನ ಹೋದ್ರೆ ಸಿಂಧಂದು ಅಭಿಪ್ರಾಯನ ಕೇಳಮಂತ್ರಿ, ಹೌದಿಲ್ಲ ಸಿಂಧಕ್ಕ? ನಿನ್ನೆರ ಬಂದೀವ್ರಿ, ವಾಸರಿ ಸ್ನೇಹ ಇದ್ಲು, ಆಕಿಗೆ ಟೈಮ್ ಪಾಸ್ ಭಾಳ ಆಕಿತ್ತು. ಈ ಸರಿ ಆಕಿ ಇಲ್ಲ, ಹಂಗಾಗಿ ನಿನ್ನ ರಾತ್ರಿ ಬಂದೀವಿ. ಇವತ್ತು ನಾಳೆಗೆ 2 ದಿನದ ಈ ಕಡೆ ಬಾ. 2 ದಿನದ ಆಕಿಂದ ಅಭಿಪ್ರಾಯ ಕೇಳಮ್ಮ, ಹೆಂಗೆ ಅನ್ಸುತ್ತಾ ಹೆಂಗಿಲ್ಲ ಅಂತೇಳಿ. ಸೊ ಹಾಗೆ ಹೋಗ್ತಾ ಹೋಗ್ತಾ ಬಿಡೋಣ ತಗೊಂತಾ ಇದ್ದೀನಿ. ಇಲ್ಲಿ ಬಲಿದಾನ ಚೌಕ್ ಅಂತ ನೋಡ್ರಿ, ಅಲ್ಲಿ ಹೊರಟಿವಿ ನಾವು ಸದ್ಯಕ್ಕೆ. ಅಲ್ಲೇ ಮಾರುತಿ ಮಂದಿರ ಐತೊಂದು, ನಾವು ಹನುಮಂತ ದೇವ್ರು ಅಂತೀವಿ. ಅಲ್ಲಿ ಹೋಗಿ ತರ್ಬೂಜ್ ಅಲ್ಲೇ ಸಿಗ್ತಾವ್ರಿ, ಎದುರುಗಡೆನೆ ತೊಗೊಳೋದು ನೋಡ್ರಿ. ನೋಡ್ರಿ, ಸದ್ಯಕ್ಕೆ ನಾವು ಇಲ್ಲಿ ಬಂದೀವಿ. ಇದು ಬಲಿದಾನ್ ಚೌಕ ನೋಡ್ರಿ. ನಾವೀಗ ಬಂದಿರುವಂಥದ್ದು ಮಾರುತಿ ಮಂದಿರ. ನಾವು ಹನುಮಂತೇವ್ರ ಗುಡಿ ಅಂತೀವಿ, ಬಟ್ ಇಲ್ಲಿ ಎಲ್ಲ ಮಾರುತಿ ವಿಗ್ರಹ ಬೇರೆ ಥರನೇ ಇರ್ತಾವ್ರಿ. ನಮ್ಮ ಕಡೆಗೆ ಹನುಮಂತೇವ್ರ ಗುಡಿಯಾಗಿರುವಂಥ ವಿಗ್ರಹನೇ ಬೇರೆ ಇರ್ತಾವೆ. ಸೊ ಇವಾಗ ನಾನು ಟರ್ಬೂಸ್ ತೊಗೊಳಕತ್ತೀನಿ ನೋಡ್ರಿ. 40 ರೂಪಾಯಿಗೆ ಒಂದು ಅಂತ ಹೇಳಕತ್ತಿದ್ರು ಅವ್ರು. ನಾವೆಲ್ಲ ಏರಿಯಾದಾಗ ಮೊನ್ನೆ ಎಲ್ಲ ಬಂದಿದ್ದು 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು ಅಂತೇಳಿ. ಸೊ ಬೈ ಒಮ್ಮಿದೊಮ್ಮೆಲೆ ಇಷ್ಟು ರೇಟ್ ಯಾಕೆ ಹೆಚ್ಚಿಗೆ ಆಗ್ಯಾವ ಅಂತ ಕೇಳತ್ತಿದ್ನೆ. ಇಲ್ಲ ದೀದಿ, ಇವತ್ತು ಇನ್ನೂ ಸಿಗಲ್ಲಾಗ್ಯಾವು, ಇಲ್ಲಿ ಇಷ್ಟರ ಅದಾವು, ಎಲ್ಲ ಕಡೆ ಖಾಲಿ ಆಕತ್ತಾವು, ಮತ್ತು ನಾಳೆಗೆ 5 ರೂಪಾಯಿಗೆ ಒಂದೂ ಬರ್ಬೋದು, ಇವತ್ತು ಮಾಲೇ ಬಂದಿಲ್ಲ, ಎಲ್ಲ ಕಡೆ ಖಾಲಿ ಆಗೈತೆ ಅಂತ ಕೇಸಿ ಹೇಳಕತ್ತಿದ್ರು ಅವರು. ಸೊ ಹಾಗಾಗಿ ಮತ್ತು ಇವತ್ತೇನು ಮಾಡ್ಬೇಕು ರೀ, ಒಡೆಯಬೇಕಲ್ಲ. ಸೊ ಹಾಗಾಗಿ ಇವತ್ತನೇ ಅದರದ್ದು ಒಂದು ಸ್ಪೆಷಲ್ ಇರೋದಲ್ಲ. ಸೊ ಹಾಗಾಗಿ ಮತ್ತು ನಾಳೆಗೆ ತೊಗೊಂಡು ಏನು ಉಪಯೋಗ ಐತೆ ನೋಡಿರಿ. 40 ರೂಪಾಯಿ ಕೊಟ್ಟು ಒಂದು ಟರ್ಬೂಜನ್ನ ತೊಗೊಂಡೆ ನಾನು. ಸೊ ಬರ್ರಿ ಇವಾಗ ಹೋಗಿ ನಮಸ್ಕಾರ ಮಾಡ್ಕೊಳಮಂತ. ಯಾವಾಗಲೂ ಹನುಮಂತೇವ್ರ ಗುಡಿಗೆ ಹೋದ್ಮ್ಯಾಗ ಹಣೆ ಹಚ್ಚಿ ನಮಸ್ಕಾರ ಮಾಡಬಾರ್ದಂತ ಹೇಳ್ತಾರೆ ರೀ. ಅದ್ರದ್ದು ಏನು ಹಿನ್ನೆಲೆ ಐತಿ ಗೊತ್ತಿಲ್ಲ. ಸೊ ನಿಮಗಿದು ಗೊತ್ತೈತೋ ಇಲ್ಲೋ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಫುಲ್ಲ ಗರ್ದಿ ಇತ್ತು ನೋಡ್ರಿ. ಅದ್ರೊಳಗೆ ಸ್ವಲ್ಪ ಸಂಡೋಲ್ ಮಾಡ್ಕೊಂಡು ಸೈಡಿಗೆ ಹೋದ್ವಿ ನಾವು. ಹಾಗೆ ವಿಡಿಯೋನು ಕೂಡ ತೊಗೊಂಡಿದ್ದೀವಿ ನೋಡ್ರಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಒಂದು ಲೈಕ್ ಮಾಡಿರಿ ಪ್ಲೀಸ್, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನಾ ಹೇಳಿದ್ನಲ್ಲ, ಇಲ್ಲಿ ಒಂದು ಹನುಮಂತೇವ್ರ ವಿಗ್ರಹನೇ ಒಂದು ಬೇರೆ ಕಡೆ ಬೇರೆ ಥರ ಇರುತ್ತಂತೇಳಿ. ನಮ್ಮ ಕಡೆಗೆಲ್ಲ ಬೇರೆ ಬೇರೆ ಥರ ಇರ್ತಾವೆ ನೋಡ್ರಿ. ಸಿಂಧು ಅದೇನಂತಿದ್ಲು, ಆಂಟಿ ನಿಮ್ಮ ಊರಾಗ ಹಿಂಗೆ ಇರ್ತಿತ್ತೇನೋ ಹನುಮಂತ ದೇವ್ರು ಅಂತೇಳಿ ಕೇಸಿ. ಹ್ಞೂನವ್ವ ಅಂತ ಕೇಸಿ ಹೇಳ್ತಿದ್ದೆ. ಸ್ಟಾರ್ಟಿಂಗ್ ಮದುವೆಗೆ ಬಂದ್ಮ್ಯಾಗ ನಾನು ಕೂಡ ಫಸ್ಟ್ ಟೈಮ್ ಹನುಮಂತೇವ್ರ ಗುಡಿಗೆ ಹೋದಾಗ ಇದೇ ಥರ ಅನ್ಸಿತ್ತು ನನಗೂ. ಅಲ್ಲಿ ಟರ್ಬೂಜ್ ಹೊಡ್ಯಾಕತ್ತಿದ್ ನೋಡ್ರಿ. ಆ ಹುಡ್ಗ ಹೇಳಕತ್ತಿದ್ದ, ಈ ಕಡೆ ಬರ್ರಿ ತಕೋರಿ ಚಂದ ಬರ್ತೈತಿ, ಫೋಟೋ ತಕೊಳಕತ್ತೀರೇನಂತ ಹೇಳತ್ತಿದ್ದ. ಮತ್ತು ಆಮೇಲೆ ಒಂದು ಪೆಂಟುಣ್ಗಿ ಕೆಳಗಡೆ ಇಳ್ದು ಮತ್ತು ಸ್ನೇಹ ಅಂತೀನಿ ನೋಡ್ರಿ, ಶಿಂದು ಮತ್ತು ಪಿಲ್ಲು ಇಬ್ಬರು ಕೈ ಮುಕ್ಕೋತ ನಿಂತಾರ. ಅವ್ರ ಒಂದು ಫೋಟೋನು ಕೂಡ ತಕ್ಕೊಂಡೆ ನೋಡ್ರಿ. ಚಲೋ ಬರಕತ್ತೈತಿ ಇಲ್ರಿ ಅಂತ ಕೇಸ್ ಕೇಳಕತ್ತಿದ್ರು ಅವ್ರು. ಇವಾಗ ನಾನು ಕೂಡ ಟರ್ಬೂಜನ್ನ ಕೊಟ್ಟಿದ್ದು ನೋಡ್ರಿ. ಟರ್ಬೂಜ್ ಹೊಡಿಯುವಂಥದ್ದು ಭಾಳ ವಿಷಯದೊಳಗೆ ನಾ ಹೇಳ್ತೀನಿ, ಬಟ್ ಎಲ್ಲ ಕಡೆ ಬೇರೆ ಬೇರೆ ಥರದ್ದು ಪದ್ಧತಿ ಇರ್ತಾವೆ ನೋಡ್ರಿ. ಟರ್ಬೂಜ ಈ ಕಡೆನೇ ಹೊಡಿತಾರೆ, ನಿಮ್ಮ ಕಡೆನೂ ಹೊಡಿತಾರೋ ನನಗೂ ಕಮೆಂಟ್ ಮಾಡಿ ಹೇಳ್ರಪ್ಪ. ಸೊ ಅರ್ಧ ಹೋಳು ಟರ್ಬೂಜ್ ತೊಗೊಂಡ್ವಿ. ಶಿಂದು ನೋಡ್ರಿ ಈಗ ಅದರ ಹಚ್ಕೊಳಕತ್ತಾಳ.
ನಮ್ಮ ಕಡೆಗೆಲ್ಲ ನಾವು ಸಣ್ಣ ಸಣ್ಣವ್ರು ಇದ್ದಾಗ ಮೈ ತಕೊಂಡು ಊಟನ ಹನುಮಂತೇವ್ರ ಗುಡಿಗೆ ಹೋಗ್ತಿದ್ವಿ. ಇವರು ಅಷ್ಟೇ ರೀ, ಹನುಮಂತೇವ್ರ ಗುಡಿಗೆ ಅದು ಹೋಗ್ತಾರೆ. ಹೋಗ್ತಿರಿಲ್ಲ ಊರಾಗ? ಎಡಿಟಿಂಗ್ ಮಾಡೋಕೆ ಸಿಂಧುನು ಕೂಡ ಜೊತೆಗೆ ಇದ್ದಾಳ್ರಿ, ವಯಸ್ಸವ್ರು ಕೊಡತ್ನ್ಯಾಗ, ಹಂಗಾಗಿ ಆಕಿಗೂ ಕೇಳಾಕತ್ತಿದ್ದೆ ನಾನು. ಸೊ ಇವಾಗ ಬರ್ರಿ, ಮತ್ತು ಏನು ಮಾಡ್ತೀವಿ ನೋಡೋಣ. ನೀವು ಎಲ್ಲೇ ದೇವಸ್ಥಾನಕ್ಕೆ ಹೋಗ್ರಿ, ಪ್ರಸಾದ ಅಂಕರು ಮಸ್ತ್ ಇರ್ತೈತಿ. ನನಗಂತೂ ಬಿಟ್ಟು ಬರೋಕೆ ಮನಸ್ಸೇ ಆಗಂಗಿಲ್ಲ ದೇವಸ್ಥಾನದ ಪ್ರಸಾದ. ನಮ್ಮೂರಾಗ ಅಮಾವಾಸ್ಯೆಗೊಮ್ಮೆ ನಾವು ಶರಣೇಶ್ವರ ಮಠಕ್ಕೆ ಹೋಗಿದ್ದೀವಿ ರೀ. ಅಲ್ಲೇನು ಕೂಡ ಏನೇ ಇರಲಕ್ಕದು, ಒಮ್ಮೆ ಮುದ್ದೆ ಅನ್ನ ಸಾರು ಇರ್ತಿತ್ತು, ಒಮ್ಮೆ ಮುದ್ದೆ ಶೀರಾ ಇರ್ತಿತ್ತು, ಸಾರು. ಒಟ್ಟು ರುಚಿ ಅಂತೂ ಮಸ್ತ್ ರೀ. ಸಾಂಬಾರು ಬರೀ ತಿಳಿ ನೀರೇ ಇರಲಕ್ಕ, ಅದ್ರ ರುಚಿ ಅಂದ್ರೂ ಮನ್ಯಾಗ ಏನೇ ಹಾಕಿ ಮಾಡಿದ್ರು ಬರೋದೇ ಇಲ್ಲ ನೋಡಿರಿ. ನೋಡಿರಿ ಇವಾಗ ನಾನು ಅವರಿಗೆ ಮತ್ತು ಅದು ಫುಲ್ ಗರ್ದಿ ಇತ್ತು ನೋಡಿರಿ. ಸಣ್ಣ ಹುಡುಗರಿಗೆ ಎರಡೆರಡು ತಾಟು ಕೊಡಲಾಗಿದ್ರು ಅವರು. ಯಾರ್ಯಾರು ಬಂದಿರ ಅವ್ರ ಜೊತೆಗೆ ದೊಡ್ಡವರು ಅವ್ರು ಕರ್ಕೊಂಡು ಉಣ್ರಿ ಅಂತ ಕೇಸಿ ಹೇಳಕತ್ತಿದ್ರು. ಮತ್ತು ಇವಾಗ ಅವರಿಬ್ಬರು ಸೇರಿ ಅದ್ರಾಗ ಉಣ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಮತ್ತು ನಾನು ಇನ್ನೊಂಚೂರು ಸ್ವಲ್ಪ ಅನ್ನ ಊಟ ಮಾಡ್ಬೇಕು ಅನ್ಸಿತ್ತು. ಹಾಗಾಗಿ ಆಮೇಲೆ ನಾನು ಹೋಗಿ ಮತ್ತು ಹಾಕಿಸ್ಕೊಂಬಂದೆ ನೋಡಿರಿ. ಇಬ್ಬರು ಒಂದ್ರಾಗ ಊಟ ಮಾಡಕತ್ತಾರ. ಶೀರಾ ಮತ್ತು ಅನ್ನ ಸಾರು ಮಾಡಿಸಿದ್ದು ರೀ. ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಇವಾಗ ನೋಡಿರಿ ಮಕ್ಕಳದ್ದು ಇನ್ನೂ ಊಟ ನಡ್ದೈತಿ. <laughs> ಚಂದಾಗಿ ಒತ್ತಾಡಿ ಸೈಡಿಗೆ ಮತ್ತು ಅವ್ರಿಗೆ ಜಾಗ ಮಾಡಿ ಕುಂದ್ರಿಸಿದೆ. ಭಾಳ ಮಂದಿ ನಿಂತ ಊಟ ಮಾಡತ್ತಿದ್ರು. ಬಂದ್ರು ನೋಡ್ರಿ, ನಾವು ಹೋಗತ್ನ್ಯಾಗ ನಾವು ಮಕ್ಕಳು ಹೋಗಿದ್ವಿ. <laughs> ರಿಟರ್ನ್ ಎಲ್ಲಿ ಊರು ಬಿಟ್ಟು ಹೋದಾರಂಗೆ ಹೊಳ್ಳಿ ಫೋನ್ ಹಚ್ಚಿ ಎಲ್ಲಿ ಅದಿರಿ, ಏನು ಮಾಡತ್ತೀರಿ ಅಂತ ಕೇಳಿದ್ರು ಯಜಮಾನ್ರು. ಸೊ ಅವ್ರು ಒಂದು <laughs> ಮುಖದ ಭಾವನೆ ನೀವು ನೋಡಿರ್ಬೋದು. ಊಟ ಮಾಡೋ ಥರನೂ ಪುರ್ಸೊತ್ತಿಗಿಲ್ಲ ಅವ್ರಿಗೆ. ನಮ್ಮ ಮಕ್ಳು ಊಟ ಮಾಡತ್ತಾರ ನಿಂದಿರ್ರಿ ಅಂತ ಹೇಳಕತ್ತಿದ್ವಿ. ಬರ್ರಿ ಎಲ್ಲ ಎಟ್ಟತನ ಉಣ್ಣಕತ್ತೀರಪ್ಪ ಅಂತ ಕೇಸಿ ಅನ್ನಕತ್ತಿದ್ರು. ನಾವು ಬಂದಿದ್ವಿ, ಹೋಗೋದಮ್ಮ ನಮಗೂ ಗೊತ್ತಿತ್ತು ನೋಡ್ರಿ. ಅಂದ್ರೂ ಮತ್ತೆ ಅವ್ರು ಫೋನ್ ಹಚ್ಚಿ ಇಲ್ಲ ನಿಮ್ಮನ್ನ ಮನೆಗೆ ಬಿಟ್ಟು ಬರ್ತೀನಿ ಅಂತೇಳಿ ಕೇಸಿ ಮತ್ತೆ ಬಂದ್ರು ನೋಡ್ರಪ್ಪ. ಏನು ಮಾಡ್ತೀರಿ, ಹಿಂಗೆ ಅದಾರ ನಮ್ಮ ಯಜಮಾನ್ರು. ಸೊ ಹಾಗಾಗಿ ನಾನು ಜಾಸ್ತಿ ಮನ್ಯಾಗಿರುವಂಥ ವೀಡಿಯೋನೇ ಬರ್ತಾವೆ ನಿಮ್ಗೆ. ಅವರು ಇಷ್ಟಪಡಂಗಿಲ್ಲ ರೀ, ನಾವು ಎಲ್ಲಿಗಾದರೂ ಒಬ್ಬೊಬ್ಬರ ಹೊರಗಡೆ ಹೋಗ್ತೀವಿ, ಏನಾದರೂ ಒಂದು ಕೆಲಸ ಅದು ಮಾಡ್ಕೊಂಬರ್ತೀವಿ ಅಂತಂದ್ರೆ ಅವ್ರು ಇಷ್ಟಪಡಂಗಿಲ್ಲ. ಸೊ ಹಾಗಾಗಿ ಇನ್ನೂ ಮಕ್ಕಳು ಊಟಾರ ಮಾಡಿರಿ, ಸ್ವಲ್ಪ ಪುರ್ಸೊತ್ತಿಗೆ ಮಾಡ್ರಿ ಅಂತೇಳಿ ಅವ್ರದ್ದು ಊಟ ಆಯ್ತು ನೋಡ್ರಿ.
इथं इथं पप्पी.
ಹಾಂ, ಬಿಸ್ಲ ನಡ್ರಿ.
बघ ते अंग पॅन्ट
ಅದಕ್ಕೆ ಸುದ್ದ ಅರ್ಬಿ ಹಾಕೊಂಬಂದಿಲ್ಲ ಅವನಿಗೆ ನಾ, ಅಂಥವೇ ಬೇಷದವನಿಗೆ. ಟಾಟಾ. ಮನೆಗೆ ಹೋಗ್ತಾ ಹೋಗ್ತಾ ಹಾಗೆ ಮಜ್ಜಿಗೆ ತೊಗೊಂಡು ಹೋಗಂಬಂದ್ರೆ ಯಜಮಾನ್ರಿ. ನಿನ್ನೆ ಮೊನ್ನೆ ಫುಲ್ ಬಿಸ್ಲಾಗ ಆಗೈತಿ, ಹಂಗಾಗಿ ಒಂದು ಸ್ವಲ್ಪ ನೀರು ಜಾಸ್ತಿ. ನಮ್ಕಿನ್ನ ಯಜಮಾನ್ರಿ ಜಾಸ್ತಿ ರೀ ಗಾಡಿ ಮ್ಯಾಗ ಅಡ್ಡಾಡ್ತಾರೆ ನೋಡ್ರಿ ಬಿಸ್ಲಾಗ. ಹಂಗಾಗಿ ಇಲ್ಲಿ ಮಜ್ಜಿಗೆ ತೊಗೊಳಕ್ ನಿಂತೀವಿ ನೋಡ್ರಿ ಸದ್ಯಕ್ಕೆ. ಹೌದಿಲ್ಲ ಸಿಂಧು? ಮಜ್ಜಿಗೆ.
ಮಜ್ಜಿಗೆ ತೊಗೊಂಡು ಮನೆಗೆ ಹೋಗೋದು ನೋಡ್ರಿ. ಸದ್ಯಕ್ಕೆ ಇವ ಇಲ್ಲೇ ಕೂತಾನ ಗಾಡಿ ಮ್ಯಾಗ ಹೀರೋ ಸಾಹೇಬ್ರು. ಹೌದಿಲ್ರಿ ಅಣ್ಣಾರ? ಹೆಂಗ ಅನ್ಸಿತ್ರಿ ಊಟ? ಏಯ್ ಯವ್ವಾ, ನಿನ್ನ ಬಿಡು ತಾಯಿಗಳು ಇಲ್ಲಿಕಂದ್ರ. ಚಾವಿ ತೊಗೊಂಡು ಹೋಗಂದ್ರೆ ಯಜಮಾನ್ರು ಹೋಗಿ ತಯಾರಿಲ್ರಿ. ಈ ನನ್ನ ಓಡಾಳ ನನ್ನ ಮಗನಿಗೆ ನಂಬಿ ಹಂಗೆ ಹೋಗ್ತಾರ. ನನಗಂತ್ರ ಕೈಕಾಲ ನಡದಂಗೆ ಆತಾವ ಇವನ್ ಗಾಡಿ ಮ್ಯಾಗ ಕುಂದ್ರಿಸಿದ್ರೆ. ಅದಕ್ಕೆ ಇಲ್ಲಿ ಹೋಗ ವಾಚ್ಮ್ಯಾನ್ ಡ್ಯೂಟಿ ಮಾಡೋದು. ಸೊ ಇನ್ನು ಯಾರೆಲ್ಲ ವಿಡಿಯೋಗೆ ಒಂದು ಲೈಕ್ ಕೊಟ್ಟಿಲ್ಲ, ಹಂಗೆ ಲೈಕ್ ಕೊಡ್ರಿ. ಒಂದು ಸಿಂಪಲ್ಲ ಲೆಂತಿ ಕಡಿಮೆ ಇರುವಂಥ ವ್ಲಾಗ್ ನೋಡ್ರಿ ಇದು. ಡೈಲಿ ಮತ್ತು ಸ್ವಲ್ಪ ಲೆಂತಿ ವಿಡಿಯೋನ ಹಾಕ್ತಿರ್ತೀನಿ. ಇದು ಸ್ವಲ್ಪ ಕಡಿಮೆ ಲೆಂತಿ ವಿಡಿಯೋನ ಹಾಕಿದ್ದೀನಿ. ಹಾಗಾಗಿ ಸೊ ಲೈಕ್ ಮಾಡ್ರಪ್ಪ, ನಮಗೂ ಭಾಳ ಖುಷಿ ಅಂತ ಅನ್ನಿಸ್ತೈತಿ. ಎಲ್ಲ ರೀತಿಯಿಂದನೂ ಸಪೋರ್ಟ್ ಇದ್ದೂ ಕೂಡ ಕೆಲವರು ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಉಳಿತಾರ, ಇಲ್ಲ ಅವರಿಗೆ ಅದು ಸಕ್ಸಸ್ ಅನ್ನೋದು ಸಿಗಲ್ಲ. ಬಟ್ ಎಲ್ಲ ಥರದಿಂದ ಒಬ್ಬಾಕೆ ಎಲ್ಲ ಬಡ್ದಾಡಿ ಮಾಡಬೇಕು ಅನ್ನೋ ಒಂದು ಛಲ ಇಟ್ಕೊಂಡು, ಮೇನ್ ಹೇಳ್ಬೇಕಂದ್ರೆ ಮನ್ಯಾಗ ಹೆಂಡ್ತಿಗೆ ಗಂಡ ಸಪೋರ್ಟ್ ಇರಬೇಕು, ಗಂಡನಿಗೆ ಹೆಂಡತಿ ಸಪೋರ್ಟ್ ಇರ್ಬೇಕು. ಬಟ್ ಕೆಲವ್ರು ಅನ್ಕೋತಾರ ಎಲ್ಲ ಮಾಡಕ್ಕೆ ಬಿಟ್ಟಾರ, ಏನು ಕಮ್ಮಿ ಐತಿ ಅಂತೇಳಿ. ಅದು ನಮ್ಮದು ನಮಗೆ ಗೊತ್ತಿರ್ತದೆ ನೋಡ್ರಿ. ಬಂದೇವು ನೋಡ್ರಿ ಮನೆಗೆ. ಕರೆನ ಹಚ್ಬೇಕಾ ರೀ? ನಮ್ಮ ಗಾಡಿ ನೋಡ್ರಿ. ಹಚ್ಚಂದೇನ ಯಜಮಾನ್ರಿಗೆ, ಅವರೇ ಅದಾರ ಬಿಡು ಅಂತೇಳಿ. ಈಗ ಅಲ್ಲಿ ನಾವು ಹೋಗಕರಿಗೆ ಹಚ್ತೀನಿ ನೋಡು ಅಂತಂದ್ರು. ಇಡೀ ಅಮ್ಮ, ಇದನ್ನ ಹಿಡಿಯವ, ಗೇಟ್ ಲಾಕ್ ಮಾಡ್ತೀನಿ. ಅಯ್ಯವ್ವ, ಇದಕ್ಕೆ ಒಮ್ಮೆ ಕೈ ಸಿಕ್ಕೊಂಡತ್ರಿ ಲಾಕ್ ಮಾಡ್ಕೋವಿ, ಹಂಗಾಗಿ ನನ್ನ ಹೆದರಿಕೆ. ಹಾಂ, ಒಮ್ಮೆ ಬಂದ್ರೆ ಬರ್ತಾ, ಇಲ್ಲಿಕಂದ್ರೆ ಸಿಕ್ಕೊಂಬಿಡ್ತದ್ರಿ ಕೈ. ನಡ್ರಿ. ಏನಾಯ್ತು? ಕಚ್ಚಾಡ್ಬೇಡ್ರಿ, ಸುಮ್ಮನೆ ನಡ್ರಿ. ಅಜ್ಜಿ ಮನೆಗೆ ನೋಡ್ರಿ, ಇವಾಗ ಮ್ಯಾಗ ಹೊಂಟಿದ್ವಿ. ಸೊ ಅವರು ಗುಲ್ಬರ್ಗದಾರಂತ್ರಿ, ಆ ಕಡೆ ಕುಂತವ್ರ ಅಂಟೀರ. ಈಗ ನಿಮ್ದು ಅವ್ರ ಮನೆ, ನಿಮ್ದು ಗುಲ್ಬರ್ಗ ಇಲ್ರಿ? ಸೋಲಾಪುರ ರೀ. ಇವರೆಲ್ಲ ಇಲ್ಲೇ ಇರ್ತಾರ್ರಿ ಅಜ್ಜಿಯರು ಬಜ್ಜಿಯರು. ನೋಡಿರಿ ಲಾಕ್ದೊಳಗ ಹಾಯ್ ಮಾಡ್ರಿ ನೀವು. ಅಲ್ಲೋ ಪ್ರಸಾದ್ ತಗೊಂಡ್ ಮ್ಯಾಗ ಹೊಂಟಿದ್ದೇವ್ರಿ. ಅಜ್ಜಿ ನೋಡ್ದೇವು ಬಾ ಅಂದ್ರು, ಇಲ್ಲೇ ಬಂದು ಕೂತೇವು. ಎಷ್ಟೊತ್ತತ್ ಮಾತಾಡತ್ತೇವು. ಅವ್ರ ಕೂಡ ಕನ್ನಡ ಮರಾಠಿ ಎರಡು ಮಿಕ್ಸ್ ಆಗಿ ಮಾತಾಡಿದ್ವಿ. ಏನು?
ಅಮ್ಮ, टरबूज सगळं खाल्लं.
ಹಲೋ ಚಾಂಗ್ದಲ್ಲ ನೋಡ್ರಿ. ಸದ್ಯಕ್ಕೆ ಮ್ಯಾಗ ಹೊಂಟಿದ್ದೆ, ಹಂಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಾತಂತೆ ತೊಗೊಳತ್ತಿ ನೋಡ್ರಿ. ಅವರು ಎಲ್ಲಾರು ಹಾಯ್ ಮಾಡ್ಯಾರ. ಹಾ, बरं झालं. तू डिस्टर्ब नका कर रे.
ಹಂಗೆ ನೋಡ್ರಿ, ಬಡ ಬಡ ಕ್ಯಾಮ್ರಾ ಆನ್ ಮಾಡಿದ್ರೆ ಹೆಚ್ಚು ಮಾತು ಬರ್ತಾವ್ರಿ ಪಾರ್ಗಳಿಗೆ. ಯಾರೇ ಫೋನ್ ಮಾಡಿದ್ರೆ ಮತ್ತೆ ಈ ತಿನಿಸುಗಳು ಭಾಳ ಬೇಕಾತಾವ ಅವ್ರಿಗೆ. ಅಂದ್ರೆ ಇವ್ರು ಈ ಟೈಮಿನೇ ಬೈಯಲ್ಲ ಬಡಿಯಲ್ಲ ಅಂತ ಮಾಡ್ತಾರ್ರಿ. ನೋಡ್ರಿ, ಅಂಟಿದಾರೆ ಚಂದ ಮಾತಾಡಿದ್ರಿ. ನಮಗೆಲ್ಲ ಹೋದಲ್ಲಿ ಎಲ್ಲ ಕಡೆ ಹೋದಲ್ಲಿ ಇಂಥರ ಸಿಗ್ತಾರ ನೋಡ್ರಿ. ಗಳಿ ಬಿಳಿಯಾಗಿ ಮಾತಾಡ ಅದು ಭಾಳ ಖುಷಿ ಆಗ್ತದ. ಈಗ ನಾವು ಮ್ಯಾಗ ಹೋಗಮ್ರಿ ಫ್ರೆಂಡ್ಸ. ಮತ್ತೆ ಮ್ಯಾಗ ಅಜ್ಜಿ ಬಜ್ಜಿ ಹಾಕರ तुम्ही पण. ಅಜ್ಜಿ ಆಸೆ ಕರ್ತದೆ. ಅಜ್ಜಿದ ಹಿಂಗ ನೋಡ್ರಿ. ಓಕೆ ರೀ ಫ್ರೆಂಡ್ಸ, ನಾವು ಮತ್ತೆ ಈಗ ಮ್ಯಾಗ ಹೋಗ್ತೀವಿ, ಮತ್ತೆ ಸಿಗೋಣ.